ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ವಿಭೂತಿ ಫಾಲ್ಸಿಂದ ಮುರುಡೇಶ್ವರ ಬಂದು ತಲುಪೋಷ್ಟರಲ್ಲಿ ರಾತ್ರಿ ಹತ್ತುವರೆ ಆಗಿಬಿಟ್ಟಿತ್ತು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ರು ಫಾಲ್ಸಲ್ಲಿ ಆಟ ಆಡಿಬಿಟ್ಟು. ನನಗೂ ಅಷ್ಟೇ ಚೀರಾಡ್ಬಿಟ್ಟು ಧ್ವನಿ ಎಲ್ಲ ಹಾಳಾಗ್ಬಿಟ್ಟಿತ್ತು. ಫಸ್ಟು ರೆಸ್ಟ್ ಮಾಡೋಣ, ಆಮೇಲೆ ನಾಳೆ ಹೋಗಿ ದರ್ಶನ ಮಾಡೋಣ ಅಂತೇಳಿ ಫಸ್ಟ್ ರೆಸ್ಟ್ ಮಾಡಿದ್ವಿ. ಮತ್ತು ಬೆಳಗ್ಗೆ ಎದ್ದು ನೋಡಿದರೆ ನೈಟ್ ಕಾಣಿಸ್ಲಿಲ್ಲ. ಬೀಚ್ ಹತ್ರನೇ ನಾವು ರೂಮ್ ಮಾಡಿದ್ದು. ಎಲ್ಲರೂ ನನ್ನ ಬಿಟ್ಟು ಆಗಲೇ ಬೀಚ್ಗೆ ಹೋಗ್ಬಿಟ್ಟಿದ್ದಾರೆ. ನಾನು ನಮ್ಮ ಮನೆಯವರಷ್ಟೇ ಹಿಂದೆ ಉಳ್ಕೊಂಡಿದ್ದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ರೂಮಿಂದ ಬೀಚು. ಫಸ್ಟು ಬೀಚ್ ಹತ್ರ ಹೋಗೋಣ ಅಂತ ಬಂದ್ವಿ. ಆ್ಯಕ್ಚುಲಿ ಫಸ್ಟ್ ದರ್ಶನ ಮಾಡೋಣ ಅಂದ್ಕೊಂಡ್ವಿ ಸ್ನಾನ ಮಾಡಿಬಿಟ್ಟು. ಆದರೆ ದರ್ಶನ ಮುಗಿಸ್ಕೊಬಂದು ಮತ್ತೆ ಸ್ನಾನ ಮಾಡೋಕ್ಕಾಗೋದಿಲ್ವಲ್ಲ, ಹಂಗಾಗಿ ಫಸ್ಟು ಮಕ್ಕಳನ್ನೆಲ್ಲ ಬೀಚಿಗೆ ಕರ್ಕೊಂಡೋಗಿ ಅಲ್ಲಿ ಸ್ನಾನ ಮಾಡಿಕೊಂಡು ಮತ್ತೆ ಇನ್ನೊಂದು ಸಲ ತಿರ್ಗಾ ರೂಮ್ಗೆ ಹೋಗಿ ಸ್ನಾನ ಮಾಡಿ ದರ್ಶನ ಮಾಡೋಣ ಅಂತೇಳಿ ಫಸ್ಟು ಮಕ್ಕಳನ್ನ ಬೀಚಿಗೆ ಕರ್ಕೊಂಡೋದ್ವಿ. ಅವರಂತೂ ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಾವು ಫಸ್ಟ್ ಟೈಮ್ ಮಕ್ಕಳನ್ನ ಬೀಚಿಗೆ ಕರ್ಕೊಂಬಂದಿದ್ದು. ಅವರಿಗೆ ಫಸ್ಟ್ ಟೈಮ್ ಈ ಥರ ಬೀಚ್ ಬೀಚನ್ನ ನೋಡಿಬಿಟ್ಟು ಫುಲ್ಲು ಖುಷಿ ಆಗಿಬಿಟ್ಟಿದ್ರು. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ನೋಡಿ ಎಲ್ಲರೂ ಬಂದಿದ್ದಾರೆ, ನಾನಷ್ಟೇ ಹಿಂದೆ ಉಳ್ಕೊಂಡಿದ್ದು. ಯಾಕೋ ನಮ್ಮ ಹುಡುಗ ಸ್ವಲ್ಪ ಡಲ್ಲಾಗಿದ್ದ, ನಿದ್ದೆ ಚೆನ್ನಾಗಾಗಿಲ್ಲ ಅನಿಸುತ್ತೆ ಅದಕ್ಕೆ. ಆಮೇಲೆ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು ಆ ಕಡೆ ಹೋಗೋಣ ಅಂತೇಳಿ. ಇಲ್ಲಿ ನೀರೆಲ್ಲ ತುಂಬ ಗಲೀಜಾಗಿತ್ತು, ಹಂಗಾಗಿ ಆ ಸೈಡು ಎಲ್ಲರೂ ಆಟ ಆಡ್ತಾ ಇದ್ದಾರೆ, ಆ ಕಡೆ ಕ್ಲೀನ್ ಇದೆ, ಇಲ್ಲೆಲ್ಲ ಫುಲ್ ಗಲೀಜಾಗಿದೆ ಅಂತೇಳಿ ಆ ಕಡೆ ಸೈಡು ಹೋಗ್ತಾ ಇದ್ದೀವಿ. ಹಿಂಗೆ ಹೋಗ್ಬೇಕಾದ್ರೆ ಮೀನು ಹಿಡಿತಾ ಇದ್ರು. ನಾನು ಫುಲ್ಲು ದೊಡ್ಡ ದೊಡ್ಡ ಮೀನು ಹಿಡಿತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೆ. ಇನ್ನೂ ಚಿಕ್ಕ ಚಿಕ್ಕವು ಹಿಡಿತಿದ್ರು, ದೊಡ್ಡವೆಲ್ಲ ಫುಲ್ಲು ಒಳಗೋಗಿ ಸಮುದ್ರದ ಹತ್ರ ಮಧ್ಯೆ ಹೋಗಿ ಅಲ್ಲೆಲ್ಲ ಹಿಡಿತಾರಂತೆ. ಇಲ್ಲೇ ಲೋ ಅಲ್ಲೇ ಬಲೆ ಹಾಕ್ಬಿಟ್ಟು ಹಿಡಿತಾ ಇದ್ರಲ್ಲ, ಇನ್ನೂ ಫುಲ್ ಚಿಕ್ಕ ಚಿಕ್ಕವಿದ್ವು. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟಾಗಿದ್ವು ಮೀನುಗಳು, ತರಾವರಿ ಮೀನುಗಳು ಎಲ್ಲ ಹೊಸ್ದಾಗೆ ನೋಡ್ದಂಗಿದ್ವು, ಆ ಥರ ಇದ್ವು. ಫುಲ್ ಚಿಕ್ಕ ಚಿಕ್ಕವಾದರೆ ನೋಡಿ ಎಲ್ಲ ಇನ್ನೂ ಈಗ ಬಲೆಯಿಂದ ತೆಗಿತಾ ಇದ್ದಾರೆ ಒಳಗೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿದ್ದಾವೆ. ಆ ಹಸಿ ಮೀನಂತರೂ ನಮ್ಮ ಮಕ್ಕಳಂತೂ ಕೈಯಾಗ ಹಿಡ್ಕೊಂಡು ಹೆಂಗೆ ತೋರಿಸ್ತಿದ್ದಾರೆ ನೋಡಿ. ನಮ್ಮ ಅತ್ತೆ ಹೆದ್ರ್ಕೊಂಡೇ ಬಿಡ್ತಿದ್ದಾರೆ ಅವರು, ಈ ಥರ ಸ್ಮೆಲ್ಲೆಲ್ಲ ಆಗಿ ಬರೋದೇ ಇಲ್ಲ, ಓಡೋಗ್ಬಿಡ್ತಿದ್ದಾರೆ ಅವರು. ಅದರಲ್ಲಿ ನಮ್ಮ ಅತ್ತೆಗೆ ಕಾಲು ಎಳಿತಾ ಇದ್ದಾರೆ ಮೊಮ್ಮಕ್ಕಳು. ನಾನು ನೋಡಿಲ್ಲ ಹಸಿದೆ ಬಾಯಾಗ ಹಾಕ್ಕೊಳ್ತೀನಿ ಅಂತೇಳಿ ಎದುರಿಸೋದು ಹಂಗೆಲ್ಲ ಮಾಡ್ತಾಯಿದ್ರು. ಇದೇನೋ ಮೀನು ಒಂಥರ ಡಿಫ್ರೆಂಟಾಗಿತ್ತು ನೋಡಿ. ನಾನು ಶಾರ್ಕ್ ಅಂದ್ಕೊಂಡೆ, ಅವರೇನೋ ಹಾವು ಮೀನು ಅಂತಂದರು. ಮೂತಿಯಲ್ಲೇ ತಿವಿಯಂಗಿದೆ, ಆ ಥರ ಇದೆ ಮೀನಿದು ನೋಡಿ. ನಮ್ಮ ಚಿಕ್ಕಮ್ಮ ಹೆದ್ರ್ಕೊಳ್ತಾ ಇದ್ರು ಇನ್ನೂ ಬದುಕಿದೆ ಅಂತೇಳಿ. ನನ್ನ ಮಗ ಗ ಧೈರ್ಯವಾಗಿ ಹಿಡ್ಕೊಂಡಿದ್ದಾನೆ ಮೀನನ್ನ. ಅದು ಮೂತಿ ನೋಡಿ ಯಾವ ಥರ ಇದೆ ಅಂತ ಡಿಫ್ರೆಂಟಾಗಿ. ಇದು ದೊಡ್ಡದಾಯ್ತು ಅಂದರೆ ಹೆಂಗಿರ್ಬೋದು ಅಲ್ವಾ. ಆಮೇಲೆ ನಾವು ಬೀಚಿಗೆ ಬಂದಾಗ ನಮ್ಮ ಮನೆಯವರಂತೂ ಫುಲ್ ಖುಷು ನೋಡಿ, ಆಗಲೇ ನೀರಿಗೆ ಜಿಗಿದ್ಬಿಟ್ರು. ಆಮೇಲೆ ನಮ್ಮ ಚಿಕ್ಕಮ್ಮಗೆ ಒಂದು ಫೋಸ್ ಕೊಡು ಅಂದೆ, ಅವರು ತಮಾಷೆ ಮಾಡ್ತಿದ್ದಾರೆ ನೋಡಿ. ಆಮೇಲೆ ಈ ಥರ ನೀರಲ್ಲಿ ಆಟಾಡೋಣ ಅಂತ ಒಳಗೆ ಹೋದ್ವಿ. ಆದರೆ ಒಂದು ಯೋಚನೆ ಆಯಿತು, ಏನು ಗೊತ್ತಾ, ಎಲ್ಲರೂ ನೀರಾಗಿ ಇಳಿದ್ಬಿಟ್ಟಿವಿ, ಫೋನ್ ಯಾರ ಕೈಗೆ ಕೊಡೋದು ಅಂತೇಳಿ. ಅಷ್ಟರಲ್ಲಿ ನಮ್ಮ ಅತ್ತೆ ಬಂದ್ಬಿಟ್ಟು, ಸರಿ ನೀವು ನೀರಲ್ಲಿ ಆಟಾಡಿ, ನಾನು ಮೊಬೈಲೆಲ್ಲ ತೊಗೊಳ್ತೀನಿ ಅಂತೇಳಿ ಎಲ್ರದ್ದು ಫೋನ್ ತಗೊಂಡು ಅವ್ರು ಹೊರಗೆ ಕೂತ್ಕೊಂಡ್ರು. ನಾವಂತೂ ಫುಲ್ ಬೀಚಲ್ಲಿ ಆಟಾಡ್ಬಿಟ್ಟು ಸ್ನಾನ ಮಾಡಿಕೊಂಡು ರೂಮ್ಗೆ ಹೋಗಿ ಈಗ ದರ್ಶನ ಮಾಡೋಣ ಅಂತೇಳಿ ಸನ್ನಿಧಿ ಹತ್ರ ಬಂದಿವಿ. ಗೋಪುರ ಅಂತೂ ಎರಡು ಕಣ್ಣು ನೋಡೋಕೆ ಸಾಲದು, ಕತ್ತು ಎಷ್ಟು ಎತ್ತಿದ್ರೂ ಅಷ್ಟು ಎತ್ತರವಾಗಿ ಕಾಣಿಸ್ತಾ ಇದೆ ಗೋಪುರ. ದೇವಸ್ಥಾನ ತುಂಬ ಚೆನ್ನಾಗಿದೆ ನೋಡಿ. ನಾನು ಏನು ಅಂದ್ಕೊಂಡಿದ್ದೆ, ಗೋಪುರದ ಮೇಲೆ ಹೋಗಂಗಿಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಅದ್ರ ವ್ಯವಸ್ಥೆನೂ ಮಾಡಿದ್ದಾರೆ. ಲಿಫ್ಟ್ ಎಲ್ಲ ಇದೆ, ಟಿಕೆಟ್ ಮಾಡಿಬಿಟ್ಟು ಲಿಫ್ಟ್ ಇದೆ ಮೇಲೆ ಗೋಪುರದ ಮೇಲೆ ಹೋಗೋದಕ್ಕೆ. ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ಆ ರಶ್ ನೋಡಿಬಿಟ್ಟೆ ಬೇಡ ಅಂತ ಅಂದ್ಬಿಟ್ರು. ಯಾಕಂದರೆ ನಾವಿನ್ನೂ ಮುಂದಕ್ಕೆ ಹೋಗೋ ಮುಂದೆ ಪಯಣನೂ ಲೇಟ್ ಆಗುತ್ತೆ, ಇಲ್ಲಿ ದೇವ್ರ ದರ್ಶನನೂ ಲೇಟ್ ಆಗುತ್ತೆ. ಅದಕ್ಕೆ ಫಸ್ಟ್ ದೇವ್ರ ದರ್ಶನ ಮಾಡೋಣ ಅಂತೇಳಿ ನಾವು ಡೈರೆಕ್ಟ್ ದೇವ್ರ ದೇವಸ್ಥಾನದೊಳಕ್ಕೆ ಹೋದ್ವಿ. ನಾವು ದೇವಸ್ಥಾನದ ಮೇಲೆ ಹೋಗ್ತಾ ಹೋಗ್ತಾ ಬೀಚ್ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ಫೋಟೋಸ್ ತಗೊಳೋರೆಲ್ಲ ತಗೊಳ್ತಾ ಇದ್ರು. ಬೀಚ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ಎಲ್ಲರೂ ದರ್ಶನಕ್ಕೆ ಅಂತೇಳಿ ಒಳಗೋದ್ವಿ. ಏನಂದರೆ ತುಂಬ ಜನ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಕಡೆ ಆಗ್ಬಿಟ್ವಿ ನಾವು. ಎಲ್ಲರೂ ಒಂದೇ ಸಲ ದರ್ಶನ ಆಗಲಿಲ್ಲ. ಅವು ಕೆಲವರು ದರ್ಶನ ಮುಗಿಸ್ಕೊಂಡು ಮುಂದೆ ಹೋಗ್ಬಿಟ್ರು ನಮ್ಮ ಮನೆಯಲ್ಲಿ. ನಾನು, ನಮ್ಮ ಮನೆಯವರು, ನಮ್ಮ ಚಿಕ್ಕಮ್ಮ ಸ್ವಲ್ಪ ಹಿಂದಾಗ್ಬಿಟ್ಟಿದ್ವಿ. ದರ್ಶನ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಕ್ಯೂನು ಅಷ್ಟೇ ತುಂಬಾ ಇತ್ತು. ಅವತ್ತು ದೇವಸ್ಥಾನ ತುಂಬ ರಶ್ ಇತ್ತು. ಹೊರಗಡೆಯಿಂದ ದ ಶಿವನ ವಿಗ್ರಹನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಇಲ್ಲಿ ದೇವಸ್ಥಾನಕ್ಕೆಲ್ಲ ಬೆಳ್ಳಿ ಲೇಪನ ಮಾಡಿದ್ರು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ತುಂಬ ಚೆನ್ನಾಗಿತ್ತು. ಒಳಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬರೋಷ್ಟರಲ್ಲಿ ಮಿನಿಮಮ್ ಒಂದು ಒಂದು ತಾಸಂತೂ ಆಯಿತು, ಅಷ್ಟು ರಶ್ ಇತ್ತು ಕ್ಯೂ ಅಲ್ಲಿ ನಿಂತ್ಕೊಂಡು ಬರೋಷ್ಟೊತ್ತಿಗೆ. ಹೊರಗೆಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಮತ್ತು ನಾವು ಶಿವನ ವಿಗ್ರಹದ ಹತ್ರ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಬಟ್ ಯಾರೂ ಕಾಣಿಸ್ಲಿಲ್ಲ, ಯಾಕಂದರೆ ಅವರೆಲ್ಲ ನಮಗೆ ವೇಟ್ ಮಾಡ್ತಾಯಿದ್ರಂತೆ ಹೊರಗೆ. ನಾವಿನ್ನೂ ಒಳಗೆ ಇದ್ವಿ. ಹೊರಗೆ ಹೋಗೋಷ್ಟು ಅಷ್ಟು ಜಾಗ ಇರಲಿಲ್ಲ, ಅಷ್ಟು ರಶ್ ಇತ್ತು ದೇವಸ್ಥಾನ. ಹಂಗಾಗಿ ನಾವು ಇಲ್ಲಿ ಒಳಗೆ ಫಸ್ಟ್ ಎಲ್ಲ ದೇವ್ರ ದರ್ಶನ ಮಾಡಿಬಿಟ್ಟು ಆಮೇಲೆ ಅಲ್ಲೇ ನವಗ್ರಹ ಇತ್ತು, ನವಗ್ರಹನೂ ಸುತ್ತೊಡೆದ್ಬಿಟ್ಟು ಪ್ರಸಾದ ತಗೊಂಡು ತಿಂದು ಆಮೇಲೆ ನಿಧಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಆಮೇಲೆ ಇಲ್ಲೇ ಪಕ್ಕದಲ್ಲಿ ಬಸವಣ್ಣನ ವಿಗ್ರಹ ಇತ್ತು. ಕಿವಿಯಲ್ಲಿ ನಾವು ಏನೇ ಕಷ್ಟ ಇದ್ದರೂ ಹೇಳ್ಕೊಂಡ್ರೆ ಪರಿಹಾರ ಕೊಡುತ್ತೆ ಅಂತ ಇಲ್ಲಿ ಅವರು ಬೇಡ್ಕೊಳ್ತಾ ಇದ್ದಾರೆ. ಒಂಥರ ನನಗೆ ಹೊಸ್ದನ್ನಿಸ್ತು ಇದು. ಆಮೇಲೆ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದಾಗ ಅಲ್ಲೇ ಒಂದು ಎಕ್ಸಿಬಿಷನ್ ಇದೆ ಅಂತಂದರು, ಏನಂತ ಗೊತ್ತಾಗಲಿಲ್ಲ. ಒಳಗೆ ಹೋಗೋಣ ಅಂತೇಳಿ ಹೋದ್ವಿ. ಟಿಕೆಟ್ ಇತ್ತಂತೆ, ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಟಿಕೆಟು, ಭೂ ಕೈಲಾಸ ಗುಹೆ ಅಂತೇಳಿ. ಏನಿದು ಅಂತ ನಮಗೂ ಅಷ್ಟು ಗೊತ್ತಾಗಲಿಲ್ಲ, ಬಟ್ ಒಳಗೆ ಹೋದಾಗ ಗೊತ್ತಾಯಿತು, ಅಮೇಝಿಂಗ್ ಆಗಿತ್ತು. ಏನಂತಂದರೆ ಮುರುಡೇಶ್ವರದಲ್ಲಿ ಆತ್ಮಲಿಂಗ ಹೆಂಗೆ ನೆಲೆಸ್ತು ಅನ್ನೋದನ್ನ ಸ್ಟೋರಿನ ಈ ಪ್ರತಿಮೆ ಮೂಲಕ ತೋರಿಸಿದ್ದಾರೆ. ಒಂದೇನಪ್ಪ ಅಂತಂದರೆ ಸ್ಟೋರಿನೇ ಹೇಳ್ಬೇಕು ಅಂತ ಇಲ್ಲ, ಈ ಪ್ರತಿಮೆ ನೋಡಿದರೆ ಸಾಕು ಅರ್ಥ ಮಾಡ್ಕೊಳ್ಬೋದು, ಅಷ್ಟು ಕ್ಲೀನಾಗಿ ತೋರಿಸಿದ್ದಾರೆ ಇಲ್ಲಿ ನೋಡಿ. ಒಂದೊಂದು ವಿಗ್ರಹನೂ ಒಂದೊಂದು ಸ್ಟೋರಿ ಹೇಳುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಾವು ಒಂದೊಂದು ವಿಗ್ರಹದ ಹತ್ರ ಹೋದ್ರೂ ಅಲ್ಲಿ ನಮಗೆ ಸ್ಟೋರಿ ನಮಗೆ ಹೇಳೋ ರೀತಿಯಲ್ಲಿ ವ್ಯವಸ್ಥೆನೂ ಮಾಡಿದರು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಮ್ಮ ಅತ್ತೆ ಇವೆಲ್ಲ ಫಸ್ಟ್ ಟೈಮ್ ನೋಡಿದ್ದು, ಅವ್ರಿಗಂತೂ ಫುಲ್ಲು ಆಶ್ಚರ್ಯ ಆಗ್ಬಿಟ್ಟಿದ್ರು, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಏ ಯಾವ ಥರ ಇದೆ ಅಂತ ನೋಡಿ. ಆಮೇಲೆ ಒಳಗೆಲ್ಲ ಫುಲ್ ಎ ಸಿ ಫಿಟ್ಟಿಂಗ್ ಇದ್ದರಿಂದ ನಾವು ಬಿಸ್ಲಾಗ ಬಂದಿದ್ವಿ, ಫುಲ್ಲು ಟಯರ್ಡಾಗಿ ತಣ್ಣಗಿತ್ತು ಒಳಗೆಲ್ಲ.
ಆಮೇಲೆ ಈ ಥರ ಎಲ್ಲ ನೋಡ್ಕೊಂಡ್ವಿ. ಸ್ಟೋರಿನೂ ಹೇಳ್ತಾ ಇದ್ದೆ ನಮ್ಮ ಅತ್ತೆಗೆ, ಏನಿದು ಏನು ಅಂತ ಕೇಳ್ತಾಯಿದ್ರು. ಅವ್ರಿಗೆಲ್ಲ ಸ್ಟೋರಿ ಹೇಳ್ಕೊಂಡು ನಿಧಾನಕ್ಕೆ ನೋಡ್ಕೊಂಡು ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿತ್ತು ಒಳಗೆಲ್ಲ. ಇದೆಲ್ಲ ಮುಗಿಸ್ಕೊಂಡು ನಾವು ಶಿವನ ವಿಗ್ರಹದ ಹತ್ರ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಎಲ್ಲ ಚಲಾಪಿಲಿ ಆಗಿಬಿಟ್ಟಿದ್ರು. ಎಲ್ಲರೂ ಒಂದು ಕಡೆ ಬಂದು ಸೇರಿಬಿಟ್ಟು ಆಮೇಲೆ ಶಿವನ ವಿಗ್ರಹದ ಹತ್ರ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ನಾವು ಫಸ್ಟ್ ಒಳಗೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ನಿಂತ್ಕೊಂಡಿದ್ವಿ. ಒಳಗೆ ಬರ್ತಾರೇನೋ ಎಕ್ಸಿಬಿಷನ್ ಒಳಗೆ ಅಂತೇಳಿ ಅವರು ನೋಡ್ಕೊಂಡು ಹೋಗಿದ್ದಾರೆ ಅಂತೇಳಿ ಫೋನ್ ಮಾಡಿ ಹೇಳಿದರು. ಹಂಗಾಗಿ ಸರಿ ಅವರು ಅಲ್ಲೇ ವೇಟ್ ಮಾಡೋಕ್ಕೆ ಹೇಳಿ ನಾವು ಮಾತ್ರ ಇಲ್ಲಿ ನೋಡ್ತಾ ಇದ್ವಿ. ಈ ಸ್ಟೋರಿ ಕೇಳೋಕ್ಕೆ ಒಂಥರ ಚೆನ್ನಾಗಿತ್ತು. ಶಿವಂದು ಸ್ಟೋರಿ ಕೇಳೋದಕ್ಕೆ ಅಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಒಳಗೆ. ಅಂದರೆ ಇದು ರೆಕಾರ್ಡ್ ಹಾಕ್ಬಿಟ್ಟಿದ್ದಾರೆ ಅವರು. ಒಂದೊಂದು ವಿಗ್ರಹದ ಹತ್ರ ಹೋದ್ರೂ ಅದ್ರ ಬಗ್ಗೆ ಸ್ಟೋರಿ ಹೇಳ್ತಾ ಹೋಗುತ್ತೆ. ಅಷ್ಟು ಚೆನ್ನಾಗಿತ್ತು. ನಾವು ಒಳಗೆ ಎಕ್ಸಿಬಿಷನ್ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ದೇವಸ್ಥಾನದ ಮೇಲಿಂದ ಬೀಚ್ ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ನಾವಾಗಲೇ ಬೀಚ್ ಹತ್ರ ನಿಂತ್ಕೊಂಡು ಈ ಥರ ದೇವಸ್ಥಾನ ನೋಡ್ತಿದ್ವಿ. ಈಗ ದೇವಸ್ಥಾನದ ಹತ್ರ ಬಂದು ಬೀಚ್ ನೋಡ್ತಾ ಇದ್ದೀವಿ. ಎಲ್ಲರೂ ದರ್ಶನ ಮುಗಿಸ್ಕೊಂಡ್ವಿ. ಆಗಲೇ ನಮ್ಮ ಮನೆಯಲ್ಲಿ ನಮ್ಮ ಭಾವ ಅವರೆಲ್ಲ ಬಸ್ ಹತ್ರ ವೇಟ್ ಮಾಡ್ತಾ ಇದ್ವಿ. ಎಷ್ಟೊತ್ತು ಮಾಡ್ತಾ ಇದ್ದೀರಾ, ಬೇಗ ಬನ್ನಿ ಅಂತ ಹೇಳಿದ್ರು. ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು, ಇನ್ನು ಮುಂದೆ ಪ್ಲೇಸಸ್ ಭಾಳ ಇದ್ದಾವೆ ಅಂತ. ಹಂಗಾಗಿ ಬೇಗ ಬೇಗ ಹೊರಟ್ವಿ. ನೆಕ್ಸ್ಟ್ ನಮ್ಮ ದರ್ಶನ ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡೋಣ ಅಂತೇಳಿ ಉಡು ಉಡುಪಿಗೆ ಹೋದ್ವಿ. ಅಲ್ಲಿ ಶ್ರೀಕೃಷ್ಣನ ದರ್ಶನ ಮಾಡೋಣ ಅಂತ ಒಳಗೆ ಹೋಗ್ತಾ ಇದ್ದೀವಿ ನೋಡಿ. ನಾನೇನು ಅಂದ್ಕೊಂಡೆ, ಸ್ಟಾರ್ಟಿಂಗೇ ಇದೆ ದೇವಸ್ಥಾನ ಅಂತ ಅಂದ್ಕೊಂಡಿದ್ದೆ. ಇಲ್ಲ, ಫುಲ್ ಒಳಗೆ ಹೋಗಬೇಕು. ದೇವಸ್ಥಾನದ ಹತ್ರ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ರು. ದೇವ್ರದ್ದು ವಿಗ್ರಹ ಆಯಿತು, ಸರ, ಮತ್ತು ಹೆಣ್ಮಕ್ಳು ಗೊತ್ತಲ್ವ, ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ. ಆದರೆ ರೇಟ್ ಕೇಳಿಬಿಟ್ಟು ನನಗಂತೂ ಫುಲ್ ಶಾಕ್ ಆಗೋಯ್ತು. ದೇವಸ್ಥಾನದೊಳಗೆ ಹೋದ ತಕ್ಷಣ ಫಸ್ಟು ವಿಗ್ರಹ ನೋಡಿದೆ. ನನ್ನ ಕಣ್ಣು ಫಸ್ಟ್ ಹೋಗಿದ್ದೆ ವಿಗ್ರಹದ ಮೇಲೆ. ಎಷ್ಟು ಅಟ್ರ್ಯಾಕ್ಷನ್ ಮಾಡ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಮಿನಿಮಮ್ ಇರ್ಬೋದು ಅಂತ ಅಂದ್ಕೊಂಡೆ, ಬಟ್ ರೇಟ್ ನೋಡಿ ನೋಡ್ಕೊಂಡು ಹೋಗಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ ಅಂತೇಳಿ ಸೈಲೆಂಟಾಗಿ ಹೋಗ್ಬಿಟ್ಟೆ. ಅಷ್ಟು ಕಾಸ್ಟ್ಲಿ ಹೇಳಿದರು ಒಂದೊಂದು ವಿಗ್ರಹನೂ. ರೇಟ್ ಕೇಳೇ ಸಾಕಾಗ್ಬಿಡ್ತು. ಹಂಗಾಗಿ ಫಸ್ಟು ದೇವ್ರ ದರ್ಶನ ಮಾಡೋಣ ಅಂತೇಳಿ ಎಲ್ಲರೂ ದೇವ್ರ ದರ್ಶನ ಮುಗಿಸ್ಕೊಂಡು ಧರ್ಮಸ್ಥಳಕ್ಕೆ ಬರೋಷ್ಟೊತ್ತಿಗೆ ಫುಲ್ಲು ನೈಟು ಒಂಬತ್ತು ಗಂಟೆ ಆಗ್ಬಿಡ್ತು. ಎಲ್ರಿಗೂ ಹಶ್ವಾಗ್ಬಿಟ್ಟಿತ್ತು. ಹಂಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಪ್ರಸಾದನ ಸೇವಿಸ್ಬಿಟ್ಟು ಬೆಳಗ್ಗೆ ಒಂದು ಐದು ಗಂಟೆಗೆ ನಾವು ನೇತ್ರಾವತಿ ನದಿ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲೇ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡೋಣ ದೇವ್ರದ್ದು ಅಂತೇಳಿ ನದಿ ಹತ್ರ ಹೋಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಟೆಂಪಲ್ ಹತ್ರ ಹೋದ್ವಿ. ಇಲ್ಲೂ ಅಷ್ಟೇ ತುಂಬಾ ರಶ್ ಇತ್ತು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ರಶ್ ಇದ್ರೂ ಅಷ್ಟು ಚೆನ್ನಾಗಿ ದರ್ಶನ ಆಯಿತು ನಮಗೆ. ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ವಿ. ಇಲ್ಲೂ ರಶ್ ಇರೋದ್ರಿಂದ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಕಡೆ ಆಗ್ಬಿಟ್ಟಿದ್ವಿ. ಎಲ್ಲರೂ ಬಂದು ಒಂದು ಕಡೆ ಸೇರೋಣ ಅಂತೇಳಿ ನಾವು ಅಲ್ಲೇ ಪಕ್ಕದಲ್ಲೇ ಒಂದು ಪಾರ್ಕ್ ಇತ್ತು ಧರ್ಮ ದೇವಸ್ಥಾನದ ಪಕ್ಕದಲ್ಲಿ. ನೋಡಿ, ಈ ಪಾರ್ಕಲ್ಲಿ ಕುತ್ಕೊಂಡು ಕುತ್ಕೊಳ್ಳೋಣ, ಅವ್ರು ಬರ್ತಾರೆ ಅಂತೇಳಿ ಫಸ್ಟು ಪಾರ್ಕಿಗೆ ಹೋದ್ವಿ. ಒಳಗೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಅಕ್ವೇರಿಯಂ ಇದೆ ಅಂತ ಹೇಳಿದರು.
ಮಕ್ಕಳೆಲ್ಲ ನೋಡೋಣ ಅಂತ ಇದ್ರ, ಹಂಗಾಗಿ ಮಕ್ಕಳನ್ನ ಕರ್ಕೊಂಡು ತೋರ್ಸೋಣ ಅಂತ ಹೋದೆ. ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಅಕ್ಕ ಏನು ಅವರು ಇದನ್ನೆಲ್ಲ ಫಸ್ಟ್ ಟೈಮ್ ನೋಡಿದ್ದು. ಅವ್ರು ಏನು ಅನ್ಕೊಂಬಿಟ್ಟಿದ್ದಾರೆ, ಮೀನಿಗೆಲ್ಲ ಬಣ್ಣ ಹಚ್ಬಿಟ್ಟು ಬಿಟ್ಟಿದ್ದಾರೆ ಒಳಗೆ ಅಂತೇಳಿ. ಇದೆಲ್ಲ ಬಣ್ಣ ಹಚ್ಚಿದಾರಲ್ಲ ಯಾಕೆ ಅಂತ ಕೇಳ್ತಿದ್ರು. ಆ್ಯಕ್ಚುಲಿ ತಮಾಷೆ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಅಯ್ಯೋ ಬಣ್ಣ ಅಲ್ಲ ಅದು, ನಿಜವಾಗ್ಲೂ ಮೀನಿರೋದೇ ಹಂಗೆ ಅಂತಂದೆ. ಆಮೇಲೆ ಒಂದು ಮೀನು ನೋಡಿ ಫೋಸ್ ಕೊಡ್ತಾ ಇದೆ. ನಾನು ಫೋಟೋ ತೆಗಿತೀನಿ ಅಂದ ತಕ್ಷಣ ಹೆಂಗೆ ಫೋಸ್ ಕೊಡ್ತಾ ಇದೆ ನೋಡಿ. ಆಮೇಲೆ ಮೀನೆಲ್ಲ ನೋಡಿಕೊಂಡು ಮಧ್ಯಾಹ್ನ ಆಗ್ಬಿಟ್ಟಿತ್ತು, ಮಕ್ಕಳು ತುಂಬ ಹಶ್ಕೊಂಡ್ಬಿಟ್ಟಿದ್ರು. ಹೊರ್ಗಡೆ ಹೋಗಿ ಏನಾದ್ರು ಊಟ ಮಾಡೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ವಿ, ಎಲ್ಲರೂ ಬರಲಿ ಅಂತೇಳಿ. ಮಿಶ್ ಎಲ್ಲರೂ ಬಂದು ಒಂದು ಕಡೆ ಏನೋ ಸೇರ್ಕೊಂಡ್ವಿ. ಆದರೆ ಮೀನು ನೋಡಿದ ತಕ್ಷಣ ಮಕ್ಕಳಿಗೆಲ್ಲ ಹಶ್ವೆ ಹೋಗ್ಬಿಡ್ತು. ಅದು ಕಲರ್ ಕಲರಾಗೆಲ್ಲ ಇದೆಯಲ್ಲ, ಅದನ್ನ ನೋಡೋದ್ರಲ್ಲೇ ಮುಳುಗೋಗ್ಬಿಟ್ಟಿದ್ರು.
ಸರಿಯಪ್ಪಲ್ಲಿ.
ಎಷ್ಟು ಚೆನ್ನಾಗಿದೆ ಅಂತೇಳಿ ಫುಲ್ ಖುಷಿಯಲ್ಲಿ ನೋಡ್ತಾ ಇದ್ರು ಎಲ್ಲರೂ. ಎಷ್ಟೊಂದು ಮೀನಿದೆ ನೋಡಿ.
ಇದೇನೆ
ಮುಂದೆ ಎಲ್ಲಾದರೂ ವೆಹಿಕಲ್ ನಿಲ್ಲಿಸ್ಬಿಟ್ಟು ಊಟ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಂಗೆ ಬರೋ ದಾರಿಯಲ್ಲಿ ವೆ ಗೊಮ್ಮಟೇಶ್ವರ ಸ್ಟ್ಯಾಚ್ಯೂ ಇತ್ತು, ಅದನ್ನ ನೋಡ್ಕೊಂಡು ಹೋಗೋಣ ಅಂತೇಳಿ ನಾವು ಇಲ್ಲಿಗೆ ಬಂದ್ವಿ. ಬಾಹುಬಲಿ ನೋಡೋಣ ಅಂತ ಬಂದಾಗ ಇಲ್ಲಿ ಏನೋ ಕಾಯನ್ನೆಲ್ಲ ನಿಲ್ಲಿಸ್ತಾ ಇದ್ರು ಬೇಡ್ಕೊಂಡು. ಅದನ್ನೆಲ್ಲ ನೋಡಿಕೊಂಡು ಗೊಮ್ಮಟೇಶ್ವರ ದೇವಸ್ಥಾನ ನೋಡ್ಕೊಂಡು ಮುಂದೆ ವೆಹಿಕಲ್ಸ್ ನಿಲ್ಲಿಸ್ಬಿಟ್ಟು ಅಲ್ಲಿ ಊಟ ಮಾಡ್ಕೊಂಡ್ವಿ. ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ರಾಮನ ದೇವಸ್ಥಾನ ಕಾಣಿಸ್ತು. ಎಷ್ಟು ಅಟ್ರ್ಯಾಕ್ಷನ್ ಆಗಿತ್ತು ಅಂದರೆ ಬಂಗಾರದಿಂದನೇ ದೇವಸ್ಥಾನ ಕಟ್ಸಿದಾರೇನೋ ಅನ್ನಂಗಿತ್ತು, ಅಷ್ಟು ಚೆನ್ನಾಗಿತ್ತು ಟೆಂಪಲ್ಲು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಇದನ್ನೊಂದು ನೋಡ್ಕೊಂಡು ಹೋಗೋಣ ಅಂತ ಒಳಗೆ ಬಂದ್ವಿ.
ಶ್ರೀರಾಮ ಮಂದಿರ, ಜೈ ಶ್ರೀರಾಮ್ ಮಹಾಸಂಸ್ಥಾನ.
ತುಂಬ ಚೆನ್ನಾಗಿದೆ. ನಂತರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಧರ್ಮಸ್ಥಳದಿಂದ ಡೈರೆಕ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದ್ವಿ. ಬಿಸಿಲಿಗೆ ನಡೆಯೋಕ್ಕೂ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಮನೆಯವರು ಆಕಾಶ ನೋಡಿ ಹೆಂಗೆ ಓಡ್ತಾ ಇದ್ದಾರೆ ಅಂತೇಳಿ ಕಾಲಂತೂ ಸುಟ್ಟೋಗ್ಬಿಡ್ತಿದ್ವು ಉರಿ ಬಿಸಿಲಲ್ಲಿ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ನಾಗಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ನಮ್ಮ ಭಾವ ಹೇಳಿದರು. ಅದಕ್ಕೆ ಅಲ್ಲಿಗೆ ಹೊರಟಿದ್ದೀವಿ. ಏನಪ್ಪ ವಿಶೇಷ ಅಂತಂದರೆ, ನಮಗೇನಾದರೂ ನಾಗದೋಷ ಇತ್ತು ಅಂದರೆ ಇಲ್ಲಿ ನಾವು ಪರಿಹಾರ ಮಾಡ್ಕೊಳ್ಬೋದಂತೆ. ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಮಕ್ಳ ಫಲ, ಮಕ್ಳಿಲ್ದೇ ಇರೋರಿಗೆ ಮಕ್ಳ ಫಲ ಇದೆ ಕೊಡ್, ದೇವ್ರು ಬೇಡ್ಕೊಂಡ್ರೆ ಮಕ್ಳು ಫಲ ಕೊಡುತ್ತಂತೆ. ತುಂಬ ಪವರ್ಫುಲ್ ದೇವರು, ಅದಕ್ಕೆ ಹೋಗಿ ಬರೋಣ ಅಂತ ಅಂದರು. ಹಂಗಾಗಿ ಎಲ್ಲರೂ ಹೊರಟ್ವಿ. ಇಲ್ಲೂ ಅಷ್ಟೇ ದರ್ಶನ ಒಂದು ಗಂಟೆಗೆ ಆಗುತ್ತೆ ಅಂದಿದ್ದಕ್ಕೆ ಸ್ವಲ್ಪ ವೇಟ್ ಮಾಡ್ತಾ ಇದ್ದೀವಿ ಕುತ್ಕೊಂಡು. ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗಬೇಕಾದ್ರೆ ಎಲ್ಲರಿಗೂ ಟಯರ್ಡ್ ಆಗಿತ್ತು. ಮಲೆನಾಡು ಬೇರೆ ಫುಲ್ಲು ಚಳಿ ಇತ್ತು ವೆದರು. ಕುಶಾಲನಗರ ತಲುಪೋದು ಇನ್ನೊಂದು ಸ್ವಲ್ಪ ದೂರ ಇತ್ತು ಅಷ್ಟೇ ಕುಶಾಲನಗರ. ನಾ ಎಲ್ಲ ಚಳಿ ಅನ್ನೋದಕ್ಕೆ ಟೀ ಕುಡಿಯೋಣ ಅಂತೇಳಿ ಒಂದು ಕಡೆ ನಿಲ್ಲಿಸಿದ್ರು ಡ್ರೈವರು. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದರಲ್ಲಿ ಮಕ್ಕಳೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ನಾವು ಗರಂ ಗರಂ ಚಾಯ್ ಕುಡಿದ್ಬಿಟ್ಟು ನೋಡಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ವಾತಾವರಣ ಸುತ್ತಮುತ್ತ ಕಾಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ. ನಮ್ಮ ಮುಂದೆ ನೈಟ್ ಇಲ್ಲೇ ಕುಶಾಲನಗರದಲ್ಲೇ ಸ್ಟೇ ಮಾಡಿಬಿಟ್ಟು ಬೆಳಗ್ಗೆ ಮೈಸೂರಿಗೆ ಹೋಗೋಣ ಅಂತೇಳಿ ಪ್ಲಾನ್ ಮಾಡಿದ್ವಿ. ಹಂಗಾಗಿ ಒಂದು ಕಡೆ ಸ್ಟೇ ಆಗಿ ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ನೈಟ್ ನಿದ್ದೆ ಆರಾಮಾಗಿ ಮಾಡಿಕೊಂಡು ಬೆಳಗ್ಗೆ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ.
ಹಾಗೆ ನನ್ನ ಮುಂದಿನ ವಿಡಿಯೋದಲ್ಲಿ ಮೈಸೂರು ಟ್ರಿಪ್ ಹೇಗಿತ್ತು ಅಂತ ನಿಮಗೆ ತೋರಿಸ್ತೀನಿ. ಆ ವಿಡಿಯೋನೂ ಅಷ್ಟೇ ಪೂರ್ತಿಯಾಗಿ ನೋಡಿ, ನನಗೆ ಸಪೋರ್ಟ್ ಮಾಡಿ. ಇವಾಗ ನಾ ಹಾಗೆ ನಮ್ಮ ಟ್ರಿಪ್ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ಬಾಯ್.